ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಬರೋಬ್ಬರಿ 20 ಮುದ್ದೆ, ಒಂದು ಬಕೆಟ್ ಸಾಂಬಾರು ಒಬ್ಬ ವ್ಯಕ್ತಿಗೆ. ನೀವು ಅರ್ಥ ಮಾಡ್ಕೊಳ್ಳಿ, ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ 20 ಮುದ್ದೆ ತಿನ್ನೋ ಭೂಪ ಹೆಂಗಿರ್ಬೋದು ನೋಡ್ಬೇಕಂತ ನೀವು ಅನ್ಕೊಂಡಿರ್ತೀರಾ. ದಯವಿಟ್ಟು ಈ ವಿಡಿಯೋ ನೋಡಿ. ನಮಸ್ಕಾರ. ಬರೋಬ್ಬರಿ ಒಂದು ಟೈಮ್ಗೆ 20 ಮುದ್ದೆ ತಿನ್ನುವಂತ ಏಕೈಕ ವ್ಯಕ್ತಿ ನಮ್ಮ ಗಜ. ಬರೋಬ್ಬರಿ 20 ಮುದ್ದೆ ರೆಡಿ ಇದೆ. 20 ಮುದ್ದೆ ಜೊತೆಗೆ ಒಂದು ಬಕೆಟ್ ಸಾಂಬಾರು. ಇನ್ನೇನ್ ಬೇಕಪ್ಪ?
ಏನು ಬೇಡಪ್ಪ.
ಸ್ಯಾನಿಟೈಸ್ ಆದ್ರೆ ಏನಾರ ಕೇಳು.
ಕೇಳೋಣ.
ಸಾಲುತ್ತಾ ಇಲ್ವಾ ಇದು?
ಸಾಲತ್ತಣ್ಣ.
ಸಾಲುತ್ತಾ?
20 ಮುದ್ದೆ ಆಯ್ತಣ್ಣ.
20 ಕಮ್ಮಿ ಆಯ್ತು ಅಂತ ಬೇಜಾರ ಅಂದ್ರೆ ಅವ್ನು ನೋಡಿ 20 ಕರೆಕ್ಟ್ ಆಗಿದ್ಯಾ ಅಂತ ಕೇಳ್ತಾವನೆ. ಸೊ ಈಗ 20 ಮುದ್ದೆ ಇದೆ ಇದ್ರಲ್ಲಿ. ರೆಡಿ? ನೋಡು, ಅವ್ನ್ ತಟ್ಟೆ ಹಿಡ್ಕೊಂಡ್ ಬಂದಾನೆ, ಅವ್ನ್ಗಿಲ್ದಂಗ್ ಮಾಡ್ತಿದ್ಯಾ? ರೆಡಿನಾ? ಎಷ್ಟು ಮುದ್ದೆ ಇಕ್ಲಿ ಇವಾಗ?
2, 3, 4 ಕಿಲೋ.
2, 3, 4. ಅಯ್ಯೋ ಅಯ್ಯೋ ಅಯ್ಯೋ.
ನೀರು.
ಒಂದ್ ಜಗ್ ನೀರಿದೆ. ಸದ್ಯಕ್ಕೆ 5 ಇಕ್ಕಿದೀನಿ ಅಣ್ಣ. ಸಾಂಬಾರ? ಸಾಂಬಾರ್ ಬಕೆಟ್ ಎಲ್ಲ ಸುರಿಬೇಕು ನಿನ್ಗೆ.
ಕೆಳಗಡೆಯಿಂದ.
ಹಾ, ಕಾಳು ಗೀಳೆಲ್ಲ ಹಾಕ್ಸಿದೀನಿ.
ಕಾಲು ಗಟ್ಟಿ ಅಂತದೆ.
ಹಾ, ನೋಡಿ, ಒಂದ್ ಜಗ್ ಸಾಂಬಾರ್ ಒಯ್ತಾ ಇದೀನಪ್ಪ ಅವು.
ಬಗ್ಗೆ.
ಹಾ. ಸಾಕ? ಇನ್ನೂ ಬೇಕಾ? ಹಾ, ಖಾಲಿ ಮಾಡು. ಗಜಂಗೆ ಗಜಂಗೆ. ನಿಧಾನ ನಿಧಾನ, ಆರಾಮಾಗಿ ಆರಾಮಾಗಿ. ಅಯ್ಯೋ, ಒಂದ್ ಮುದ್ದೆ ಫುಲ್ ಒಂದೇ ಸಲ ತಿಂತೀಯಲ್ಲಪ್ಪ.
ಚೌ ಚೌ ಬೇಕೇನ? ಚಿಕ್ಕ ಹೋದವ ನಾವು ಇನ್ನ.
ಆಯ್ತಮ್ಮ, ಎರಡು ಇಕ್ಲಾ? ಕ್ಲಾರಿಟಿ ಇದೆಯಮ್ಮ? ಒಂದ್ ಮುದ್ದೆ ಖಾಲಿ ಮಾಡ್ದ ಆಲೆ.
ಒಂದರೊಳಗೆ 5 ಪೀಸ್ ಬರುತ್ತಷ್ಟೇ.
ಆಶ್ಚರ್ಯದಿಂದ ನೋಡ್ತಾ ಇದ್ದಾರೆ. ಎಲ್ರು ಬನ್ನಿ, ಶ್ಯಾಮ್ ಸುಂದರ ಅಣ್ಣ ಬನ್ರಿ. ಎಲ್ಲ ಈ ಕಲೆಗೆ ಪ್ರೋತ್ಸಾಹ ನೀಡ್ಬೇಕು. ತಮಾಷೆ ಅಲ್ಲ ಇದು. ಬರೋಬ್ಬರಿ 20 ಮುದ್ದೆ ಊಟ ಮಾಡೋದೇನು ತಮಾಷೆ ವಿಷಯನ ಏನ್ ಸರ್? ಬನ್ನಿ, ನಿಂತ್ಕೊಳ್ಳಿ.
ಬರೋಬ್ಬರಿ ನಮ್ಮ ಗಜ ಅವರು ಎರಡನೇ ಮುದ್ದೆಯನ್ನ ಖಾಲಿ ಮಾಡಿದ್ದಾರೆ.
ಮೂರನೇ ಮುದ್ದೆ ಕಾಲ
ಮೂರನೇ ಮುದ್ದೆ ಕೈ ಹಾಕ್ತವ್ರೆ. ಏನ್ ಕಂದ?
ಜೋರಾಗಿ ಬರಬೇಕು.
ಹಲ್ವಾ ತಿನ್ನಂಗ್ ತಿಂತೀವಲ್ಲ ಮುದ್ದೆನ. ಅಯ್ಯೋ, ಇಷ್ಟೊತ್ತಿಗೆ ನಾನು ಸುಸ್ತಾಗ್ಬಿಡ್ತಿದ್ದೆ.
ಅನ್ನ ಅರ್ಧ ಮುದ್ದೆ ತಿನ್ನಂಗ.
ಏಯ್, ಇದು ಒಂದು ಇತ್ತ ಬರ್ರಿ ಬಾಳೆಹಣ್ಣು.
ಒಂದ್ ಗೊನಿ ತಗೊಂಬರ್ರಿ.
ಬರೋಬ್ಬರಿ ಮೂರನೇ ಮುದ್ದೆನೂ ಕೂಡ ಈಗ ಆಲ್ರೆಡಿ ಖಾಲಿ ಮಾಡ್ತಾ ಇದ್ದಾರೆ.
ನಾಲ್ಕನೇ ಮುದ್ದೆ ಕೈ.
ನಾಲ್ಕನೇ ಮುದ್ದೆ ಕೈ ಹಾಕಕ್ಕೆ ರೆಡಿ ಇದ್ದಾರೆ.
ಪ್ಯಾಕಿಂಗ್ ಚೆನ್ನಾಗಿ ಮಾಡ್ತಾ ಇದ್ದಾರಾ?
ಅಯ್ಯೋ ಅಯ್ಯೋ, ಭಯಂಕರ. ಎಲ್ಲ ಈ ಕಡೆ ಬರ್ಬೋದು, ಈ ಕಡೆ ಬರ್ಬೋದು, ಎಲ್ಲ ಈ ಕಡೆ ಬರ್ಬೋದು.
ನೀರ್ ಸಾರಕ್ಲಾ?
ಸಾರಾಕ್ಲಪ್ಪ, ನೀರ್ ಬೇಕಪ್ಪ? ಬಿನ್ಗೆಲ್ಲ ಇಕ್ಬೇಕು ನೀರ್ನ. ಸ್ನೇಹಿತರೆ ನೋಡಿ, ಬರೋಬ್ಬರಿ 30-20 ಮುದ್ದೆ ತಿಂತಾರೆ ಅಂದ್ರೆ ಏನ್ ತಮಾಷೆ ವಿಷಯ ಅಲ್ಲ ಇದು. ಈ ಚಾಲೆಂಜ್ಗೆ ಫೈಟ್ ಕೊಡೋರು ಯಾರಾದ್ರೂ ಇದ್ರೆ ದಯವಿಟ್ಟು ಬಂದು ಫೈಟ್ ಕೊಡ್ಬೋದು. ಸೂಕ್ತವಾದ ಬಹುಮಾನ ಕೊಡ್ತೀವಿ. ಇವ್ರನ್ನ ಬೀಟ್ ಹೊಡಿಬೇಕು ಯಾರಾದ್ರೂ ಸರಿನೇ. ನಾಲ್ಕನೇ ಮುದ್ದೆ ಈಗ ಆಲ್ರೆಡಿ ಖಾಲಿ ಆಗ್ತಾ ಇದೆ. 41 ಸೆಕೆಂಡಾ ಅಲ್ಲೇ? ಓ, 45 ಸೆಕೆಂಡು. ಸೆಕೆಂಡ್ಸು ಕೂಡ ತೋರಿಸ್ತಾ ಇದೆ ನಿಮಗೆ. ಸೊ 45 ಸೆಕೆಂಡಲ್ಲಿ ನಾಲ್ಕು ಮುದ್ದೆ ಅಂದ್ರೆ ತಿಂತಾವ್ರೆ. ಬನ್ರಿ ಈ ಕಡೆ ಎಲ್ಲ ಕವರ್ ಆಗ್ರಿ. ಬರ್ರಿ ಬರ್ರಿ ಈ ಕಡೆ ಬಬಣ. ಈ ಚಾಲೆಂಜ್ಗೆ ಎಲ್ಲ ಸಪೋರ್ಟ್ ಮಾಡಿ ಪ್ರೋತ್ಸಾಹ ಕೊಡ್ಬೇಕು ಹುಡುಗನಿಗೆ. ಚಪ್ಪಾಳೆ ಮುಖಾಂತರ support ಮಾಡ್ಬೇಕು.
ಒಬ್ಬರು ನೋಡೋದು.
ನೀರು
ನೀರು ಅಲ್ಲೇ ಐತೆ ಅಲ್ಲ, ಜಗ್ಗಲ್ಲಿ.
ತಗೊಳಪ್ಪ.
ನೀರು ಬೇಡ ಗಜ ಜಾಸ್ತಿ.
ನೀರು ಕುಡಿದ್ರೆ ಹೊಟ್ಟೆ ತುಂಬ
ಮುದ್ದೆ ಊಟ ಮಾಡೋಕ್ಕಾಗಲ್ಲ.
ಒಂದ್ ಗ್ಲಾಸ್.
ಅದ್ರಲ್ಲಿ ಎತ್ಕೊಂಡ್ ಕುಡಿ.
ಕುಡಿಯಪ್ಪ.
ಅದ್ರಲ್ಲಿ ಎತ್ಕೊಂಡ್ ಕುಡಿ.
ಹಾಲು ಕೊಡ್ಸ್ಲಾ?
ನಿಧಾನ ನಿಧಾನ.
ಆರಾಮಾಗಿ ಆರಾಮಾಗಿ ಆರಾಮಾಗಿ.
ಸಾವಕಾಶವಾಗಿ ತಿನ್ನಿ, ಪರವಾಗಿಲ್ಲ.
ನೀವು ತಿಂದಾದ್ಮೇಲೆ ನಾವು ತಿನ್ನೋದು.
ಸಾಧನೆ ಅಲ್ಲ ಇದು, ಅಸಾಮಾನ್ಯ ಸಾಧನೆ ಇದು. 5 ಮುದ್ದೆನ ಖಾಲಿ ಮಾಡಿದ್ದಾರೆ, 5 ಮುದ್ದೆ ಖಾಲಿ ಮಾಡಿದ್ದಾರೆ. ಖಾಲಿ. ಒಂದಲ್ಲ, 5 ಮುದ್ದೆ ಖಾಲಿ ಆಲ್ರೆಡಿ. 5 ಮುದ್ದೆ ಖಾಲಿ.
ತರಕಾರಿ ಎಲ್ಲಿ ಬಿಟ್ಟವನೆ?
5 ಮುದ್ದೆ ಖಾಲಿ, 5 ಮುದ್ದೆ ಖಾಲಿ. ಕಾಲ್ ಬಕೆಟ್ ಸಾಂಬಾರ್ ಖಾಲಿ.
ಐದು ಮುದ್ದೆ ಹಾಕಿ, ಐದು ಮುದ್ದೆ ಹಾಕಿ.
ಹಾಕಣ ಹಾಕಣ.
ಏ, ಇಲ್ಲ, ಇಲ್ಲ. ಸುಧಾರಿಸಿ.
ಒಂದ್ಸತಿ ಮೈಗೆ ಮುರಿಬೋದು ಬೇಕಾದ್ರೆ, ಏನ್ ತೊಂದ್ರೆ ಇಲ್ಲ. ನೀರ್ ಕುಡೀರಿ ಸ್ವಲ್ಪ, ನೀರ್ ಕುಡೀರಿ. ಅದು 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 ಆರನೇ ಮುದ್ದೆ. 6, 7, 8, 9, 10, 10ನೇ ಮುದ್ದೆ.
11 ಅವೆ.
ಇನ್ನೇನು 11 ಮುದ್ದೆನ ಖಾಲಿ ಮಾಡಿದ್ದಾರೆ ನಮ್ ಗಜ ಅವರು. ಇದು ಬಹಳ ತರಕಾರಿ ಸಾಂಬಾರಲ್ಲೇ ಈಗ ತಿಂತಾವ್ರಲ್ಲ, ಕೋಳಿ ಗಿಳಿ ಹೊಡೆದ್ ಕೊಟ್ರೆ 100 ಮುದ್ದೆ ಖಾಲಿ ಮಾಡ್ತಾರೆ.
ಏ, ಇವಾಗ
ಏ, ಏನು ಮಾತಾಡ್ಸ್ಬೇಡಿ, ಡಿಸ್ಟರ್ಬ್ ಮಾಡಬೇಡಿ.
ಹಾ. ಅಪ್ಪ, ಬೆಳಗ್ಗೆ ಇಳಿತಾನೆ.
ಬ್ಲಾಕ್ ಆಗ್ಬಿಟ್ರೆ ಕಷ್ಟ.
ಸಾಂಬಾರ್ ಇಲ್ದೆ ಹೆಂಗ್ ಉಣ್ತೀಯೋ?
ಕೈ ತರಕಾರಿ.
ಮಜ್ಜಿಗೆ ಕೊಡಪ್ಪ, ಒಂದ್ ಲೋಟ ಮಜ್ಜಿಗೆ ಕೊಡು. ಬರೋಬ್ಬರಿ 3 ನಿಮಿಷಕ್ಕೆ, ಬರೀ 3 ನಿಮಿಷಕ್ಕೆ ಹೆಚ್ಚು ಕಮ್ಮಿ 12 ಅಲ್ಲ 7 ಮುದ್ದೆ ಖಾಲಿ ಮಾಡವ್ರೆ ಬರೀ 3 ನಿಮಿಷಕ್ಕೆ. ನೋಡೋಣ ಯಾರು ಈ ಚಾಲೆಂಜ್ನ ಗೆಲ್ತಿರೋ ಅವ್ರಿಗೆ ಸೂಕ್ತವಾದ ಬಹುಮಾನ. ಯಾರಾದ್ರೂ ಇದ್ದೀರಾ? ಇವ್ರಿಗಿಂತ ಒಂದ್ ಮುದ್ದೆ ಜಾಸ್ತಿ ಖಾಲಿ ಮಾಡಿದ್ರು ಬಹುಮಾನ ಕೊಡ್ತೀವಿ. ದಯಾ, ನೀನ್ ಮಾಡ್ತೀರಾ?
ನಾಳೆ ಎಲ್ಲ ಬರಬೇಕು ಅಂತವನೇ.
ಅದೇ ಇವ್ರು ತಿಂದಾದ್ಮೇಲೆ ನಾವು ಒಂದು ಮುದ್ದೆ.
ಶ್ಯಾಮ್ ಸುಂದರಣ್ಣ, ನೀವು ಮಾಡಿ.
ನಿಧಾನ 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 ನಿಧಾನ. ಸುಸ್ತಾದ್ರೆ ಬಿಟ್ಬಿಡು. ಎಲ್ಲ ಚಪ್ಪಾಳೆ ಮುಖಾಂತರ ಪ್ರೋತ್ಸಾಹ ನೀಡ್ಬೇಕು.
ನಿಧಾನಕ್ಕೆ ತಿನ್ನು, ಪರವಾಗಿಲ್ಲ.
ನಿಧಾನ ನಿಧಾನ ನಿಧಾನ. ನೀನ್ ಎಷ್ಟು ತಿಂತೀಯಪ್ಪ? ಅಜ್ಜಿ, ನೀನ್ ಎಷ್ಟು ಮುದ್ದೆ ತಿಂತೀಯ? 2. ನೀನ್ ಎಷ್ಟು ತಿಂತೀಯಮ್ಮ? 1. ಅಣ್ಣ, ನೀನು?
ನಾನು 4 ತಿಂತೀನಿ.
ಶ್ಯಾಮ್ ಸುಂದರ ಅಣ್ಣ, ನೀವೆಷ್ಟು ತಿಂತೀರಾ? 2. ಈಗ ಆಲ್ರೆಡಿ 10 ಮುದ್ದೆ ಖಾಲಿ ಮಾಡಿ.
ಅನ್ನ ಇಷ್ಟು ಜಾಸ್ತಿ ಆದ್ರೂ ನಾನು ತಿನ್ನಲ್ಲ, 2 ತುತ್ತಾದ್ರೂ.
ಗೋಪಾಲಪ್ಪಂಗೆ.
ಫ್ಯಾನ್ ಹಾಕ್ರಿ, ಫ್ಯಾನ್ ಹಾಕ್ರಿ.
ಫ್ಯಾನ್ ಬೇಡ, ಫ್ಯಾನ್ ಕರೆಂಟ್ ಇಲ್ಲ.
ಏನ್ ಯೋಗನ ಗಜ ಅಣ್ಣ, ಗಾಳಿ ಬೀಸ್ತಾರೆ ನಿನ್ಗೆ.
ಗಾಳಿ ಬಿಸ್ರು. 10 ಮುದ್ದೆ ಖಾಲಿ ಮಾಡೋದು ನಾನು ಒಂದು ವಾರ ಬೇಕು ಇಷ್ಟು ಮುದ್ದೆ ತಿನ್ನಕ್ಕೆ.
ವಾರ ತಿಂಗಳೇ ಆಯ್ತದ ಮುದ್ದೆ.
ಏ ಸುಮ್ಮನೆ ಬೇ.
ಕಾಮನ್ ಆಗಿ ಊಟ ಮಾಡ್ತಾವನ ಅಷ್ಟೇ ಅವನು, ಮಾಮೂಲಿ ತಿನ್ನೋದೇ ಅಷ್ಟು, ಒಂದು 6 ಮುದ್ದೆ ತಿಂತಾನ ಅವನು.
ಬರೋಬ್ಬರಿ 5 ನಿಮಿಷಗಳ ಕಾಲದಲ್ಲಿ 9ನೇ ಮುದ್ದೆನ ರೌಂಡ್ ಮಾಡ್ತಾ ಇದ್ದಾರೆ.
ಅಣ್ಣ, ಆ ಕಡೆ ಫ್ಯಾನ್ ಆನ್ ಮಾಡ್ರಣ್ಣ.
ಇವತ್ತು ಕರೆಂಟ್ ಇಲ್ಲ.
ಕರೆಂಟ್ಗೂ ಬೇಜಾರಾಗಿದೆ.
ಮಲಗಿದ್ರೆ 3 ದಿನ ಬೇಕು ಎದ್ದೇಳಕ್ ಗಜ. ಏನ್ ಸಮಸ್ಯೆ ವಿಷಯನ ಇದು? 10 ಮುದ್ದೆ.
ನೀವೆಷ್ಟು ಮುದ್ದೆ ತಿಂತೀರಾ ಸುಬ್ಬ? ಅಬ್ಬಾ ದೇವ್ರೆ, ಒಳ್ಳೆ ಕೆಲಸ ಮಾಡೋರು ನೋಡಿ.
ಗಜನಿಗೆ ಮಜ್ಜಿಗೆ ಜೀರ್ಣ ಆಗ್ಬೇಕಲ್ಲ.
ಮಜ್ಜಿಗೆ ಕುಡಿಯಪ್ಪ, ನೀರು ಕುಡಿಬೇಡ.
ಒಂದ್ ಬಕೆಟ್ ಮಜ್ಜಿಗೆ ಗಜ ತಗ. ಎಲ್ಲೂ ಸಿಗಾಕಬಾರ್ದು.
ಜಾರ್ಕೊಂಡು ಹೋಗ್ಬೇಕು.
10ನೇ ಮುದ್ದೆನ ಗಜ ಅವ್ರು ನೋಡ್ತಾ ಇದ್ದಾರೆ. ಇಷ್ಟೊತ್ತಿಗೆ ನಾನು ಆಗಿದ್ರೆ ಟೈಮ್ ಲಿಮಿಟ್ಸ್ 6 ಅವರ್ 6 ಮಿನಿಟ್ಸ್ हो गया. टाइम एक दिन देता इतना खाता है तुम?
ಇಲ್ಲ, ಆಗಲ್ಲ.
ಸಾಂಬಾರ್ ಹಾಕಂತಿ ಗುಂಡ.
ಬರೋಬ್ಬರಿ 10 ಮುದ್ದೆ ಖಾಲಿ ಮಾಡಿದ್ದಾರೆ ಗಜ ಅವರು. 10 ಮುದ್ದೆ. ಬಕೆಟ್ ಸಾಂಬಾರ್ ಖಾಲಿ ಮಾಡವ್ರೆ. ಕರೆಕ್ಟಾಗಿ 6 ನಿಮಿಷದಲ್ಲಿ 10ನೇ ಮುದ್ದೆಗೆ ಒದ್ದಾಡ್ತಾವ್ರೆ. ಮ್ಯಾಲೆ ಇಳಿಸ್ದಂಗೆಲ್ಲ ಕೆಳಗೆ ಉದುರೋಯ್ತಾವೆ.
ಎಲ್ಲ ಕಡೆ ನ್ಯಾಮಾಗೋತು.
ಇನ್ನೊಂದು ತಿಂದ್ಬಿಟ್ರೆ 11ಗೆ ಇನ್ನೊಂದು ಇಲ್ಲ.
ನಿಧಾನ ನಿಧಾನ, ಕೈ ಸ್ಲೋ ಆಗೋಯ್ತು. ಎಲ್ಲ ಕಡೆನೂ ಮುದ್ದೆನೇ ಅವಲ್ಲ.
ಇದೇನು ಇದೆಲ್ಲ ರೀ?
ಸುಮ್ಮನೆ ಇರ್ಬೇಕು. ಮಜ್ಜಿಗೆ ಕುಡೀರಿ ಸರ್.
ಬೇಡ, ಸುಮ್ಮನೆ.
ಕುಡೀರಿ ಕುಡೀರಿ ಕುಡೀರಿ. ಕುಡೀರಿ ಕುಡೀರಿ. ಬರೋಬ್ಬರಿ 10 ಮುದ್ದೆನ ಖಾಲಿ ಮಾಡಿ ಈಗೇನು 11ನೇ ಮುದ್ದೆಗೆ ಕೈ ಹಾಕ್ತಾ ಇದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಸೈಕಲ್ ಫುಲ್ಲು ಡೌನ್ ಆಗಿದೆ. ಕರೆಂಟ್ ಇಲ್ಲ, ಅದಕ್ಕೆ ಫ್ಯಾನ್ ಬೀಸ್ತಾ ಇದೀನಿ ನಾನು, ಸೆಕೆ ಆಗ್ಬಾರ್ದು ಹುಡುಗನ್ಗೆ ಅಂತ. ಹಾ. ಸಾಂಬಾರ್ ಟೇಸ್ಟ್ ಇದೆಯಾ ಗಜ? ಮುದ್ದೆ
ಮಾತಾಡಲ್ಲ ಏನು?
ಗಂಟ್ಲೆಲ್ಲ ಮುದ್ದೆನೇ ಅವಲ್ಲ ಮಾತು.
ಬೇಕಾ ಸಾಕಾ?
ಬರೋಬ್ಬರಿ 10 ಮುದ್ದೆನೂ ಕೂಡ ಖಾಲಿ ಮಾಡಿದ್ದಾರೆ.
10 ಮುದ್ದೆ ಫಿನಿಶ್.
ಮಜ್ಜಿಗೆ ಕುಡಿತಾರೆ.
ಬೇಕಾದ್ರೆ ರೆಸ್ಟ್ ಮಾಡ್ಬೋದು. ಹಾಕ್ಬೇಕಾ ಗಜ?
ತಡಿಯ.
ವೆಯ್ಟ್ ವೆಯ್ಟ್, ಸಮಾಧಾನ ಸಮಾಧಾನ.
ಒಂದೆರಡು ಕಾಳು ತಿಂತಾನೆ ತಡಿಯ.
ಸೈಡಲ್ಲೆಲ್ಲ ಕಾಳೆಲ್ಲ ಖಾಲಿ ಮಾಡ್ಬೇಕಲ್ವ?
ಮಜ್ಜಿಗೆ ಕುಡೀರಿ, ಇನ್ನೊಂದು ಲೋಟ ಮಜ್ಜಿಗೆ ಕುಡೀರಿ. 10 ಮುದ್ದೆ, 10 ಮುದ್ದೆ, ಒಂದು ಲೋಟ ಮಜ್ಜಿಗೆ.
ಬಿಡಪ್ಪ, ನಾ ತಿಂತಾನಂತೆ, ನೀನು ಯಾಕೆ?
ಏಯ್ ಬೇಡ, ಸುಮ್ಮನೆ ಮಿಗ್ನಾಗಲ್ಲ.
ಆದರೆ ತಿನ್ನು, ಆಗಿಲ್ಲ ಅಂದರೆ ಬಿಟ್ಬಿಡು.
ಹ್ಞೂ, ಹುಡುಗಾಟ ಅಲ್ಲ, ನೀವು ತಮಾಷೆ ಮಾಡಕ್ಕೆ ಹೋಗ್ಬೇಡಿ.
ಆದ್ರೆ ಮಾತ್ರ
ಬಲವಂತ ತಿನ್ನಕ್ ಹೋಗ್ಬೇಡ.
ಓಕೆನಾ? ತಿಂದು ಖಾಲಿ ಮಾಡಿದರೆ ನಮ್ ಗಜ ಅವರು ಕೇವಲ 8 ನಿಮಿಷದಲ್ಲಿ ಬರೋಬ್ಬರಿ 10 ಮುದ್ದೆ ತಿಂದಿದ್ದಾರೆ.
ಅಲ್ಲ,
10 ಮುದ್ದೆ, ಅರ್ಧ ಬಕೆಟ್ ಸಾಂಬಾರು, ಒಂದ್ ಲೋಟ ಮಜ್ಜಿಗೆ ಬರೋಬ್ಬರಿ ತಿಂದಿದ್ದಾರೆ. ಇನ್ನೊಂದ್ ಮುದ್ದೆ ಟ್ರೈ ಮಾಡ್ಬೋದಾ ಗಜ ಅವ್ರೆ?
ಮಾಡು ಮಾಡು ಗಜ, ಮಾಡು, ಆಗುತ್ತೆ.
ಆಗತ್ತೆ ಆಗತ್ತೆ.
ಮಾಡು ಮಾಡು ಗಜ, ಮಾಡು ಗಜ, ಎಲ್ಕೋ ಗಜ.
ಸಾಕಾ?
ಹಾಕ್ಬಿಟ್ಟು.
ಹಾ, ಬರೋಬ್ಬರಿ 11ನೇ ಮುದ್ದೆ ಕೇಳ್ತಾ ಇದ್ದಾರೆ.
ಅದು ಚಪ್ಪಾಳೆ.
11ನೇ ಮುದ್ದೆ ಕೇಳ್ತಾ ಇದ್ದಾರೆ. ಇನ್ನು ಕೇವಲ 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 ಇನ್ನ ಎಷ್ಟು, 9 ಮುದ್ದೆ ಖಾಲಿ ಇದಾವೆ ಅಷ್ಟೇ.
9.
ನಾವೊಂದು 10 ಜನ ತಿನ್ಕತ್ತೀವಿ ಇದನ್ನ. 11ನೇ ಮುದ್ದೆನೂ ಕೂಡ ಬಹಳ ಸಲೀಸಾಗಿ ಬಿಡಿಸ್ತಾವ್ರೆ.
ಹೇ,
ಏಯ್, ಆಗಿರ ಸುಮ್ಮನೆ
ಕಕ್ಕು ಮತ್ತೆ.
ಕಟ್ ಮಾಡ.
ಸಾಕಾ? ಒಂದ್ ಲುಕ್ ಕೊಡ, ಎದ್ದಿತ್ಕ ಎದ್ದಿತ್ಕ ಗಜ.
ಅದು ತಿಂದ ಮೇಲೆ.
ಜೀರ್ಣ ಆಗಲ್ಲ.
ಬರೋಬ್ಬರಿ 9 ನಿಮಿಷದ ಅವಧಿಯಲ್ಲಿ 11 ಮುದ್ದೆನ ಖಾಲಿ.
ಸಾಕ ಗಜ, ಸಾಕಾ? ತಿನ್ನು, ಕಾಳು ಬೇಕಾದ್ರೆ ತಿನ್ನು, ಇಲ್ಲ ಬೇಡನ ಬಿಟ್ಬಿಡು.
ಸಾಂಬಾರ್ ಕುಡ್ಕೊಳ ಕರ್ಬೇವು. ಸುಮ್ಮನೆ ಹಾಕಿ ಬಾಯಿಗೆ ಇಟ್ಕೊಳ್ಳ.
ಕುಂಬಳಕಾಯಿ ತಬರೋ. 11 ಮುದ್ದೆ ತಿಂದ ನಾನು. ಕುಂಬಳಕಾಯಿ ತಬರೋ ತಬರೋ. 11 ಮುದ್ದೆ ಖಾಲಿ ಮಾಡೋಣ. ಕುಂಬಳಕಾಯಿ.
ಬಾ.
ಬರೋಬ್ಬರಿ 11 ಮುದ್ದೆನ ಖಾಲಿ ಮಾಡಿರ್ತಕ್ಕಂಥ
ಅದು 9 ನಿಮಿಷದಲ್ಲಿ.
ಘಟೋತ್ಕಚನ್ ತಮ್ಮ ಇದ್ದಂಗೆ. ಎದ್ ನಿಂತ್ಕೊ. ಅಯ್ಯೋ ಅಯ್ಯೋ ಅಯ್ಯೋ, ಏನೋ ಇದು? ಮುದ್ದೆ ಬಾವಿ ಇದ್ದಂಗೆ ಐತಲ್ಲ. ಏನಿದು?
ಪೈಲ್ವಾನ್ ಗಜಾಗೆ, ಪೈಲ್ವಾನ್ ಗಜಾಗೆ, ಪೈಲ್ವಾನ್ ಗಜಾಗೆ.
ಆಯ್ತು.
ಏಯ್ ಕುಡಿ, ಅನ್ನ ಕೊಡಿಸ್ತಾರ. ಅನ್ನ ಏನ್ ಕುಡಿಸಿದ್ರು ಒಲ್ಲೆ ಅನ್ಬಾರ್ದು.
ಹಾಂ.
ಬಾದಾಮಿ ಹಾಲು ಕುಡ್ದಂಗ್ ಕುಡಿತದೆ ಮಗ. ಓಕೆ,
ಪೈಲ್ವಾನ್ ಗಜಾಗೆ,
ಜೋರಾಗಿ ಒಂದ್ಸತಿ ಕ್ಲಾಸ್ ಮಾಡಿ ಎಲ್ಲ.
ಪೈಲ್ವಾನ್ ಗಜಾಗೆ.
ಓ.